ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel Suma Achar Kannada vlogs. So ಇವತ್ತು ಕೂಡ ಒಂದು ಹೊಸ ವ್ಲಾಗ್ ಜೊತೆ ಬಂದಿದ್ದೀನಿ. ಸೊ ಈ ಒಂದು ಪ್ರಾಡಕ್ಟ್ ನಾನು ತುಂಬ ದಿನ ಆಯಿತು ತರಿಸಿ. ಸೊ ಅದನ್ನು ನಾನು ಎಂಗೇಜ್ಮೆಂಟ್ ಎಲ್ಲ ಆದಮೇಲೆ ಹಾಕೋಣ ಅಂತೇಳಿ ಸುಮ್ಮನಿದ್ದೆ. ಈ ಒಂದು ಪ್ರಾಡಕ್ಟ್ ತುಂಬ ನನಗೆ ಕಮ್ಮಿ ಬೆಲೆಯಲ್ಲೇ ಸಿಕ್ತು, 650 ರುಪೀಸ್ಗೆ ಸಿಕ್ತು. ಒಂದು ಸೆಟ್ಟು, ಜುವೆಲರಿ ಸೆಟ್ಟು ನಾನು ತೊಗೋಬೇಕು ಅಂತ ತುಂಬ ದಿವಸದಿಂದ ಅನ್ಕೋತಾ ಇದ್ದೆ. ಹಾಗೆ ನಾನು ಲಾಸ್ಟು ವೀಕಲ್ಲಿ ನಾನು ಚಿಕ್ಕಪೇಟೆಗೆ ಹೋಗಿದ್ದೆ. ಸೊ ಚಿಕ್ಕಪೇಟೆಗೆ ಹೋದಾಗಲೂ ಕೂಡ ಅಲ್ಲಿ ನಾನು ಇದೇ ಥರ ಒಂದು ಜುವೆಲರಿ ಸೆಟ್ನ ತೊಗೊಂಡೆ. ಬಟ್ ಅದು ತುಂಬ ಜಾಸ್ತಿ ಆಯಿತು, ವರ್ತ್ ಅಂತ ಅನ್ನಿಸ್ತು. ಸೊ ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ ಆ ಒಂದು ಸೆಟ್ಟನ್ನು ಕೂಡ. ಸೊ ಈ ಒಂದು ಜುವೆಲರಿ ಸೆಟ್ ಬಂದು ನನಗೆ 650 ರುಪೀಸ್ಗೆ ಸಿಕ್ಕಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಮದುವೆಗಳಿಗೆ ತುಂಬಾ ಸೆಟ್ಟು, ಲಾಂಗ್ ಚೈನ್ ಮತ್ತು ಶಾರ್ಟ್ ಚೈನು, ಹಾಗೆ ಒಂದು ಜೊತೆ ಇಯರಿಂಗ್ಸ್ ಬಂದಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಾನು ಸಾಮಾನ್ಯವಾಗಿ ಈ ರೀತಿ ಜುವೆಲ್ಸ್ಗೆಲ್ಲ ದುಡ್ಡು ಹಾಕಕ್ಕೆ ಹೋಗಲ್ಲ, ಏಕೆಂದರೆ ನಾನು ಸಾಮಾನ್ಯ ಯೂಸ್ ಮಾಡಲ್ಲ. ಏಕೆಂದರೆ ನನಗೆ ಸ್ಕಿನ್ ಅಲರ್ಜಿ ಇರೋದ್ರಿಂದ ಸೊ ನಾನು ಈ ರೀತಿ ಎಲ್ಲ ಜುವೆಲರ್ಸ್ ಎಲ್ಲ ನಾನು ತೊಗೊಳಲ್ಲ, ಬೈ ಮಾಡಲ್ಲ. ಬಟ್ ಈಗ ನಾನು ಏನಕ್ಕೆ ಮಾಡಿದೆ ಅಂದರೆ, ಸೊ ಸದ್ಯದಲ್ಲೇ ಮದುವೆ ಫಿಕ್ಸ್ ಆಗೋದಿತ್ತು. ಸೊ ಹಾಗೆ ಲಾಸ್ಟು ವೀಡಿಯೋದಲ್ಲಿ ನೋಡಿದ್ರಿ ಕೂಡ ಎಂಗೇಜ್ಮೆಂಟ್ ಆಗೋದಿತ್ತು. ಸೊ ಹಾಗಾಗಿ ನಾನು ಸ್ವಲ್ಪ ಅಂದರೆ ನಮ್ಮ ಕೈಲಿ ಯಾವಾಗ ಅಮೌಂಟ್ ಇರುತ್ತೋ ಸೊ ಆವಾಗ ಆವಾಗ ಸ್ವಲ್ಪ ಸ್ವಲ್ಪ ಒಂದೊಂದೇ ಒಂದೊಂದೇ ತೆಗೆದು ಇಟ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇದು ತುಂಬ ಕಡಿಮೆ ಪ್ರೈಸಲ್ಲಿ ಸಿಕ್ತು, 650 ರುಪೀಸ್ಗೆ. ಇದೇ ಒಂದು ಜುವೆಲರಿನ ನಾನು ಚಿಕ್ಕಪೇಟೆಯಲ್ಲಿ ಕೇಳಿದ್ದಕ್ಕೆ 1200 ಹೇಳಿದ್ರು. ಸೊ ಅಲ್ಲಿ ನನಗದು ಅಷ್ಟೊಂದು ವರ್ತ್ ಅಂತ ಅನ್ನಿಸ್ಲಿಲ್ಲ. ಹಾಗೆ ಮ್ಯಾಟ್ ಫಿನಿಶಿಂಗು ಕೂಡ ಅಷ್ಟು ಚೆನ್ನಾಗಿರಲಿಲ್ಲ. ಸರಿ ನೋಡೋಣ, ಇನ್ನೂ ತುಂಬ ಟೈಮ್ ಇದೆ ನೋಡೋಣ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟಿದ್ದೆ. ಹೀಗೆ ಮೀಶೋದಲ್ಲಿ ಚೆಕ್ ಮಾಡಬೇಕಾದ್ರೆ ಇದು ತುಂಬ ವರ್ತಬಲ್ ಪ್ರೈಸಲ್ಲೇ ನನಗೆ ಸಿಕ್ತು. ಹಾಗೆ ಮ್ಯಾಟ್ ಫಿನಿಶಿಂಗು ತುಂಬಾ ಚೆನ್ನಾಗಿದೆ. ಹಾಗೆ ಲಕ್ಷ್ಮಿ ಪೆಂಡೆಂಟ್ ಬಂದಿದೆ. ಸೊ ಇದು ಒಂದು ಶಾರ್ಟ್ ಚೈನು, ಶಾರ್ಟ್ ನೆಕ್ಲೆಸ್ಸು, ಹಾಗೆ ಇಯರಿಂಗ್ಸು. ಈ ರೀತಿ ಹಾಕ್ಕೊಂಡ್ರೆ ಈ ರೀತಿ ಕಾಣುತ್ತೆ. ಸೊ ಅದನ್ನು ಕೂಡ ನಾನು ವಿಡಿಯೋ ಕ್ಯಾಪ್ಚರ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಒಂದು ಲಾಂಗ್ ಚೈನು ಮತ್ತು ಒಂದು ಶಾರ್ಟ್ ಚೈನು ಮತ್ತು ಒಂದು ಸೆಟ್ಟು ಇಯರಿಂಗ್ಸ್ ಬಂದಿದೆ. ಸೊ ನೋಡ್ಬೋದು, ಇದು ಲಾಂಗ್ ಚೈನು. ಸೊ ನಾನು ಅದ್ರ ಜೊತೆಗೆ ಓಲೆನೂ ಇರಲಿ ಅಂದ್ಬಿಟ್ಟು ಇಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ಸೊ ಎರಡು ಚೈನ್ಗೆ ನೀವು ಈ ಒಂದು ಇಯರಿಂಗ್ಸ್ನ ಹಾಕ್ಕೋಬೋದು. ಬಟ್ ನಾನು ಇಯರಿಂಗ್ಸ್ ಎಲ್ಲ ಏನೂ ಯೂಸ್ ಮಾಡಲ್ಲ. ನನಗೆ ಮದುವೆಗೆ ಅಂಥೇಳಿ ಲಾಂಗ್ ಚೈನ್ ಮತ್ತು ಶಾರ್ಟ್ ಚೈನ್ ಎರಡು ಬೇಕಿತ್ತು, ಹಾಗಾಗಿ ತರಿಸ್ಕೊಂಡಿದ್ದೀನಿ. ಹಾಗೆ ನಾನು ಚಿಕ್ಕಪೇಟೆಯಲ್ಲಿ ತಂದಂಥ ಇನ್ನೊಂದು ಜ್ಯುವೆಲರಿ ಸೆಟ್ ಇದೆ, ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ತುಂಬ ಚೆನ್ನಾಗಿದೆ. ಲಿಂಕ್ ಬೇಕು ಅಂದರೆ ನನಗೆ ಲಿಂಕ್ ಅಂತ ಕಮೆಂಟ್ ಮಾಡಿ. ಸೊ ಹಾಗೆ ಈ ಒಂದು ವ್ಲಾಗ್ ಬಂದು ಎಂಗೇಜ್ಮೆಂಟೆಲ್ಲ ಆಗಿ ನೆಕ್ಸ್ಟ್ ಡೇ ಮಂಡೇ ದಿನದ ವ್ಲಾಗ್ ಇದು. ಸೊ ನಾನು ಆಲ್ಮೋಸ್ಟ್ ಒಂದು 1:30 2 ಗಂಟೆಯಿಂದ ಕೆಲಸನ ಶುರು ಮಾಡ್ಕೊಂಡಿದ್ದೀನಿ. ಏಕೆಂದರೆ ನಿನ್ನೆಲ್ಲ ಎಂಗೇಜ್ಮೆಂಟ್ ಫಂಕ್ಷನ್ ಎಲ್ಲ ಇತ್ತಲ್ಲ, ಸೊ ಅಲ್ಲೆಲ್ಲ ತುಂಬ ಟಯರ್ಡ್ ಆಗಿತ್ತು. ಮತ್ತು ಎಲ್ಲಾದರೂ ಮದುವೆ ಈ ಫಂಕ್ಷನ್ಗಳಂತ ಮುಗಿಸ್ಕೊಂಡು ಬಂದರೆ ತುಂಬಾ ಹುಷಾರಿಲ್ದಂಗೆ ಆಗ್ಬಿಡುತ್ತೆ. ಸೊ ಹಾಗಾಗಿ ತಲೆನೋವು ಹಿಡ್ಕೊಂಡ್ಬಿಟ್ಟಿತ್ತು, ತಲೆನೋವು. ಮತ್ತು ನನ್ನ ಮಗನೂ ಕೂಡ ಸ್ಕೂಲ್ಗೆ ಹೋಗಿರಲಿಲ್ಲ, ಅವನಿಗೂ ಕೂಡ ತಲೆನೋವು. ಹಂಗಾಗಿ ಅವನು ಕೂಡ ಸ್ಕೂಲ್ಗೆ ಹೋಗಿರಲಿಲ್ಲ. ಇಬ್ಬರು ಚೆನ್ನಾಗಿ ನಿದ್ದೆ ಮಾಡಿ ಎದ್ವಿ. ಈಗ 1:30 2 ಗಂಟೆ ಮೇಲೆ ಮನೆಯೆಲ್ಲ ಗುಡಿಸಿ ಒರೆಸಿ, ಈಗ ಸೋಮವಾರ ಆಗಿರೋದ್ರಿಂದ ವಾರ ಮಾಡಬೇಕಲ್ವಾ, ಸಂಜೆ ನಾನೇ ಮಾಡ್ಕೊಳ್ತೀನಿ ಅಂತ ಹೇಳಿದೆ. ಹಂಗಾಗಿ ಯಜಮಾನ್ರು ಬೆಳಗ್ಗೆ ಡ್ಯೂಟಿಗೆ ಹೋಗಿದ್ರು ಹಾಗೆಯೇ. ಸೊ ಸಂಜೆ ನಂದೇ ಪೂಜೆ ಆಗಿದ್ದರಿಂದ ಬೆಳಗ್ಗೆನೇ ಮಧ್ಯಾಹ್ನ ಒಂದು 2 ಗಂಟೆ ಮೇಲೆ ಬಟ್ಟೆ ಎಲ್ಲ ವಾಶ್ಗೆ ಹಾಕ್ಬಿಟ್ಟು ಸ್ವಲ್ಪ ಒಗೆಯೋ ಬಟ್ಟೆಗಳೆಲ್ಲ ಇತ್ತು, ಹಾಗೆ ಸ್ಯಾರೀಸೆಲ್ಲ ಇತ್ತು ನಿನ್ನೆ ಇದಕ್ಕೆ ಹಾಕ್ಕೊಂಡಿದ್ದಿದ್ದು. ಸೊ ಅದನ್ನೆಲ್ಲ ಒಗೆಯೋಕ್ಕೆಲ್ಲ ಹಾಕ್ಬಿಟ್ಟು ಈಗ ಮನೆಯೆಲ್ಲ ಗುಡಿಸಿ ಒರೆಸಿ ಇವಾಗ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ನೋಡ್ಬೋದು ಅಲ್ಲಿ ಚೀಲದಲ್ಲಿ ನನ್ನ ಐಟಮ್ಸು ಡಿಮಾರ್ಟಿಂದ ಏನು ತಂದಿದ್ದೆ, ಸೊ ಅದನ್ನೇನು ಸ್ಟೋರೇಜ್ ಮಾಡ್ಕೊಂಡಿಲ್ಲ, ಸೊ ಮಾಡ್ಕೋಬೇಕು. ಸೊ ಅದು ಕೂಡ ಅಲ್ಲೇ ಇದೆ. ಸೊ ಬ್ಯಾಕ್ ಟು ಬ್ಯಾಕ್ ಈ ಥರ ಫಂಕ್ಷನ್ನು ಮತ್ತು ಎಂಗೇಜ್ಮೆಂಟು ಎಲ್ಲ ರೆಡಿ ಮಾಡ್ಕೋಬೇಕು ಅಂತ ಬಂತಲ್ಲ, ಸೊ ಹಾಗಾಗಿ ನನಗೆ ಜಾಸ್ತಿ ಟೈಮ್ ಸಿಗಲಿಲ್ಲ. ಹಾಗಾಗಿ ದಿನಸಿ ಎಲ್ಲ ಎತ್ತಿಟ್ಕೊಂಡಿಲ್ಲ, ಅಲ್ಲೇ ಇದೆ. ಸೊ ಅದೆಲ್ಲ ಆದಮೇಲೆ ನಾನು ಹೋಗಿ ಫ್ರೆಶಪ್ ಆಗಿ ಬಂದೆ. ಸೊ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಇವಾಗ ಬಾಗಿಲಿಗೆ ಅರಿಶಿನ ಕುಂಕುಮ ಮತ್ತು ರಂಗೋಲಿ ಕೂಡ ಬಿಡ್ತಾಯಿದ್ದೀನಿ. ಸೊ ಹಾಗೆ ನಾನು ಬಂದು ಇಲ್ಲಿ ಮುಂದೆಗಡೆ ಹೊರಗಡೆ ಪ್ಯಾಸೇಜೆಲ್ಲ ನಾವೇನೂ ತೊಳೆಯಲ್ಲ, ಅವರು ಕೆಲಸದ ಆಂಟಿ ಒಬ್ಬರು ಬರ್ತಾರೆ. ಸೊ ಮೇಲ್ಗಡೆ ಓನರ್ ಮನೆಗೆ ಕೆಲಸದ ಆಂಟಿ ಬರ್ತಾರಲ್ಲ, ಸೊ ಅವರೇ ತೊಳೆದ್ಬಿಟ್ಟು ಹೋಗಿರ್ತಾರೆ. ಸೊ ಹಾಗಾಗಿ ನಮ್ಗೆ ಅದೆಲ್ಲ ಏನೂ ಅಷ್ಟು ತಲೆನೋವಿರಲ್ಲ. ಜಸ್ಟ್ ಇಲ್ಲಿ ಮುಂದೆಗಡೆ ಏನಿದೆ ನಮ್ಮ ಮೆಟ್ಲುಗಳೇನಿದೆ, ಸೊ ಅದನ್ನಷ್ಟನ್ನು ಬಟ್ಟೆನಲ್ಲಿ ಒರೆಸ್ಕೊಂಡು ಹಾಗೆ ಅರಿಶಿನ ಕುಂಕುಮ ಮತ್ತು ಇದನ್ನು ರಂಗೋಲಿನ ಹಾಕ್ಕೊಳ್ಳೋವಂಥದ್ದಷ್ಟೇ. ಸೊ ಹಾಗಾಗಿ ನನಗೆ ಮುಂದೆಗಡೆ ಪ್ಯಾಸೇಜ್ ಅಂದರೆ ಪಾರ್ಕಿಂಗ್ ತುಂಬ ದೊಡ್ಡದಿದೆ, ಗಾಡಿಯೆಲ್ಲ ನಿಲ್ಲಿಸ್ತಾರಲ್ವ, ಪಾರ್ಕಿಂಗ್ ತುಂಬ ದೊಡ್ಡದಿದೆ. ತೊಳೆಯೋದು ಸ್ವಲ್ಪ ಆಗುತ್ತೆ, ಒಂದು ಹಾಫ್ ಆನ್ ಅವರ್ ಆಗುತ್ತೆ. ನಾನು ಕೂಡ ಬಂದಾಗ ಆಂಟಿ ಬರದೇ ಇದ್ದಾಗ ನಾನು ತೊಳೆದಿದ್ದೀನಿ, ಒಂದು ಹಾಫ್ ಆನ್ ಅವರ್ ಆಗುತ್ತೆ. ಸೊ ಅವ್ರು ಬಂದು ತೊಳೆದ್ಬಿಟ್ಟು ಹೋಗೋದ್ರಿಂದ ನನಗೆ ಅಷ್ಟೊಂದೆಲ್ಲ ರಿಸ್ಕ್ ಅಂತ ಅನಿಸಲ್ಲ. ಸೊ ಇವಾಗ ಅವರು ಬೆಳಗ್ಗೆ ಎಲ್ಲ ತೊಳೆದು ಹೋಗಿದ್ರು. ನಾನಿವಾಗ ಜಸ್ಟ್ ಬಟ್ಟೆಲಿ ಹಾಗೆ ಒರೆಸ್ಕೊಂಡು ಈಗ ಅರಿಶಿನ ಕುಂಕುಮ ಮತ್ತು ರಂಗೋಲಿನೂ ಕೂಡ ಹಾಕ್ಕೋತಾ ಇದ್ದೀನಿ. ಸೊ ನಾನು ಹೊಸ್ಲಿಗೆ ಅರಿಶಿಣನ ಹಚ್ತಾಯಿದ್ದೆ, ಫುಲ್ಲು ಅರಿಶಿನ ಬಳಿತಾ ಇದ್ದೆ. ಬಟ್ ಇದು ಟೀಕ್ ವುಡ್ ಆಗಿರೋದ್ರಿಂದ ಸ್ವಲ್ಪ ನಾನು ಬೇಡ ಅಂಥೇಳಿ ಸುಮ್ಮನಿದ್ದೀನಿ. ಯಾಕೆಂದರೆ ಓನರ್ಗೂ ಕೂಡ ಸ್ವಲ್ಪ ನಾವು ಪ್ರಾಬ್ಲಮ್ ಮಾಡೋದು ಬೇಡ. ಸೊ ಅವ್ರು ತುಂಬಾ ಪ್ರತಿಯೊಂದನ್ನು ತುಂಬ ಅಬ್ಸರ್ವ್ ಮಾಡ್ತಾರೆ, ಹಾಗಾಗಿ ಬೇಡ, ಸುಮ್ಮನೆ ನಾವು ಕರೆಕ್ಟಾಗಿ ಇರೋಣ ಅಂಥೇಳಿ ಅಷ್ಟೇ. ಸೊ ಇವಾಗ ನಾನು ರಂಗೋಲಿ ಎಲ್ಲ ಬಿಡಿಸಿ ಈಗ ದೇವ್ರ ಮನೇನ ಕ್ಲೀನ್ ಮಾಡಬೇಕು. ದೇವ್ರ ಮನೆ ಕ್ಲೀನ್ ಮಾಡಿ ಹೂವೆಲ್ಲ ಹಾಕಿ ಪೂಜೆನ ಮಾಡಬೇಕು. ಆಲ್ಮೋಸ್ಟ್ 5 ಗಂಟೆ 5:30 ಆಗೋಗಿತ್ತು. ಸಂಜೆ ನಾವು ಎಷ್ಟೇ ಬೇಗ ಮಾಡ್ತೀವಿ ಅಂದರೂ ಆಗಲ್ಲ, ಬೆಳಗ್ಗೆಲಿ ನಾವು ಎಷ್ಟೇ ಬೇಗ ಮಾಡ್ತೀವಿ ಅಂದರೂ ಕೂಡ ಆಗಲ್ಲ. ಈ ಒಂದು ಪೂಜೆ ಕೆಲಸ, ಮನೆ ಒರೆಸಿ ಮನೆ ಕೆಲಸ, ಸೊ ಇದೆಲ್ಲ ತುಂಬಾ ಆಗಿಬಿಡುತ್ತೆ. ಹಾಗಾಗಿ ಸೊ ಇವಾಗ ರಂಗೋಲಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸೊ ಹಾಗೆ ಸ್ನೇಹಿತರೆ, ಈ ಒಂದು ವ್ಲಾಗಲ್ಲಿ ನಾನು 2 ದಿನದ ವ್ಲಾಗನ್ನು ಹಾಕಿದ್ದೀನಿ, ಸೋಮವಾರ ಮತ್ತು ಮಂಗಳವಾರದ್ದು. ಸೊ ಹೇಗನ್ನಿಸ್ತು ವ್ಲಾಗ್ ಅಂಥೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್, ಹಾಗೆ ಇನ್ನಷ್ಟು ಜನರಿಗೆ ಶೇರ್ ಮಾಡಿ, ಸೊ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬ ಮುಖ್ಯ ಆಗುತ್ತೆ. ಹಾಗೆ ನಾನು ಲಾಸ್ಟ್ ವೀಡಿಯೋದಲ್ಲೇ ಹೇಳಿದ್ದೆ, ವ್ಲಾಗ್ ಹೇಗೆ ಬಂತು, ಸಾರಿ ಎಂಗೇಜ್ಮೆಂಟ್ ಎಲ್ಲ ಹೇಗಿತ್ತು, ಶಾಸ್ತ್ರ ಎಲ್ಲ ಹೇಗಾಯಿತು, ಅದನ್ನೆಲ್ಲ ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳಿದ್ದೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಹೇಗೆ, ಏನು, ಹುಡುಗ ಹುಡುಗಿ ಬ್ಲೆಸ್ಸಿಂಗ್ಸ್, ನಿಮ್ಮೆಲ್ಲರ ಒಂದು ಬ್ಲೆಸ್ಸಿಂಗ್ಸ್ ತುಂಬ ಮುಖ್ಯ ಆಗುತ್ತೆ. ಸೊ ಅವ್ರಿಗೂ ಕೂಡ ಬ್ಲೆಸ್ಸಿಂಗ್ಸ್ ಮಾಡಿ, ಹಾಗೆ ವಿಡಿಯೋನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನನ್ನ ಮಗನ ಕೈಗೆ ವಿಡಿಯೋ ಮಾಡು ಅಂತ ಕೊಟ್ಟರೆ ಹೀಗೆ ಸೊಳ್ಳೆ ಹೊಡ್ಕೊಂಡು ಕೂತಿದ್ದಾನೆ ಅವನು. ಸಂಜೆ ಒಂದು ಸ್ವಲ್ಪ ಒಂದು 6 ಗಂಟೆ 6:30 ಸುಮಾರಿಗೆ ಸೊಳ್ಳೆಗಳು ಬಂದುಬಿಡ್ತವೆ. ಸೊ ಅದು ಕಚ್ಬಿಡ್ತು ಅಂದ್ಬಿಟ್ಟು ಅಲ್ಲೇ ಸೊಳ್ಳೆ ಹೊಡ್ಕೊಂಡು ಕೂತಿದ್ದಾನೆ, ಅದ್ರ ಜೊತೆ ಆಟ ಆಡಿಕೊಂಡು. ಸೊ ಇಲ್ಲಿ ವಿಡಿಯೋ ಮಾಡು ಅಂದರೆ ಹೆಂಗೆಂಗೋ ವಿಡಿಯೋ ಮಾಡಿಕೊಂಡು ಕೂತಿದ್ದಾನೆ. ಸೊ ಅವನು ಕೂಡ ಹೋಮ್ವರ್ಕ್ ಎಲ್ಲ ಕಳಿಸಿದ್ರು, ಹೋಮ್ವರ್ಕ್ ಎಲ್ಲ ಮಾಡು ಅಂತ ಹೇಳಿಬಿಟ್ಟು ಕೂರಿಸಿದೆ. ಮತ್ತು ಸ್ಕೂಲ್ಗೆ ಹೋಗಿಲ್ಲ ಅಂಥೇಳಿ ಅವನು ಕೂಡ ತುಂಬ ಥಂಡಿ ಇತ್ತು. ಈ ನಡುವೆ ಅಂತೂ ಬಿಸಿಲೇ ಇಲ್ಲ, ಲಾಸ್ಟ್ ವೀಕ್ ಫುಲ್ಲು ಬಿಸಿಲೇ ಇರಲಿಲ್ಲ, ಫುಲ್ಲು ಮೋಡ, ಥಂಡಿ ಥಂಡಿ ಗಾಳಿ ಅಲ್ವಾ, ಹಾಗಾಗಿ ಅವನಿಗೂ ಸ್ವಲ್ಪ ತಲೆನೋವು ಮತ್ತು ಶೀತ ಆಗಿತ್ತು. ಸೊ ಹಾಗಾಗಿ ಸರಿ ಒಂದಿನ ರೆಸ್ಟ್ ಮಾಡಲಿ ಬಿಡು ಅಂತ ಹೇಳಿಬಿಟ್ಟು ಮಂಡೇ ಅವನ ರಜಾ ಹಾಕಿಸಿದ್ದೆ. ಸೊ ಏನು ಮಾಡೋಕ್ಕಾಗಲ್ಲ, ಮತ್ತೆ ಸ್ಕೂಲ್ಗೆ ಹೋಗಿ ವಾಪಸ್ ಕರ್ಕೊಂಬರೋಕ್ಕೂ ಆಗಲ್ಲ, ಅದೆಲ್ಲ ಎರಡೆರಡು ಕೆಲಸ ಬೇಡ ಅಂತಲೇ ಬೆಳಗ್ಗೆನೇ ಕಳಿಸಿರಲಿಲ್ಲ. ಸರಿ ಮನೇಲೇ ಇರಲಿ, ರೆಸ್ಟ್ ಮಾಡಲಿ ಅಂದ್ಬಿಟ್ಟು ಕೂರಿಸಿದ್ದೆ. ಆಮೇಲೆ ಮಧ್ಯಾಹ್ನದವರೆಗೂ ರೆಸ್ಟ್ ಮಾಡಿ ಹಾಗೆ ನೆಕ್ಸ್ಟು ಹೋಮ್ವರ್ಕ್ ಎಲ್ಲ ಕಳಿಸ್ತಾರೆ, ಫೋನಿಗೆ ಸೆಂಡ್ ಮಾಡಿಬಿಡ್ತಾರೆ ಗ್ರೂಪಲ್ಲಿ. ಸೊ ಹೋಮ್ವರ್ಕ್ ಎಲ್ಲ ಮಾಡಿ ಮುಗಿಸ್ತಾ ಅದಾದಮೇಲೆ ನನಗೆ ವೀಡಿಯೋ ಮಾಡಿಕೊಡೋಕ್ಕೆ ಹೆಲ್ಪ್ ಮಾಡ್ತಿದ್ದಾನೆ.
ಎಕ್ಸ್ ವಾಲೇನು.
ಏನಿದು? ಏನಿದು?
ಏನದು ಅಂದರೆ ಆಚೆ ಬಂದು ಮಾಡುವ, ಆಚೆಯಿಂದ ಬಂದು ಮಾಡಬಾರ್ದು. ಝೂಮ್ ಮಾಡಬೇಡ ಜಾಸ್ತಿ ಅಂತ ಹೇಳ್ತಾ ಇಲ್ಲ.
ನಾನು ಎಲ್ಲಿ ಝೂಮ್ ಮಾಡಿದ್ದೀನಿ?
ಹಾಗೆ ಹೂವೆಲ್ಲ ಹಾಕಿ ಫೈನಲಿ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಸೊ ಅಷ್ಟರಲ್ಲಿ ಯಜಮಾನ್ರು ಕೂಡ ಬಂತು. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಹೂವೆಲ್ಲ ಹಾಕಿ ಪೂಜೆ ಮಾಡೋ ಅಷ್ಟರಲ್ಲಿ ಆಲ್ಮೋಸ್ಟ್ 1 ಅವರ್ ಆಗೇ ಹೋಗುತ್ತೆ. ಒಂದು ಹಾಫ್ ಆನ್ ಅವರ್ ಆದರೂ ಬೇಕೇ ಬೇಕು ನಾವು ಹೂವೆಲ್ಲ ಹಾಕಿ ಕ್ಲೀನಾಗಿ ಪೂಜೆ ಮಾಡ್ತೀವಿ ಅಂತ ಅಂದರೆ. ಸೊ ಇವಾಗ ಆರತಿ ಕೂಡ ಮಾಡ್ತಾಯಿದ್ದೀನಿ. ಸೊ ಅಷ್ಟರಲ್ಲಿ ಯಜಮಾನ್ರು ಕೂಡ ಬಂದರು, ಅವರು ಕೂಡ ಫ್ರೆಶ್ ಅಪ್ ಆಗಿ ಬರ್ತೀನಿ, ಆರತಿ ಎಲ್ಲ ಮಾಡು ಅಂತ ಹೇಳ್ಬಿಟ್ಟು ಹೋಗಿ ಫ್ರೆಶ್ ಅಪ್ ಆಗೋಕ್ಕೆ ಹೋದರು. ಸರಿ, ಅಷ್ಟರಲ್ಲಿ ನಾನು ಕೂಡ ಮಹಾಮಂಗಳಾರತಿ ಎಲ್ಲ ಮಾಡಿ ಅವ್ರಿಗೂ ಕೂಡ ಆರತಿನ ಕೊಟ್ಟೆ. ಹಾಗೆ ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳ್ದಂಗೆ ನಮಗೆ ಅತ್ತೆ ಮಾವ ಇಬ್ಬರೂ ಇಲ್ಲ. ಸೊ ಇವರೇ ತುಂಬ ಯಂಗ್ ಏಜಲ್ಲಿ ಇದ್ದಾಗ ಈ ಫೋಟೋನ ತೆಗೆಸಿರೋದು. ಸೊ ನಮ್ಮ ಮದುವೆ ಆದಾಗ ಸ್ವಲ್ಪ ವಯಸ್ಸಾಗಿತ್ತು. ಆ ಫೋಟೋ ನನ್ನ ಯಜಮಾನ್ರ ಮನೆ ಅಂದರೆ ಸ್ವಂತ ಮನೆ ಇದೆಯಲ್ಲ, ಸೊ ಅಲ್ಲಿದೆ. ಅಲ್ಲಿ ಯಾವಾಗಾದರೂ ಹೋದಾಗ ನಾನು ತೋರಿಸ್ತೀನಿ. ಸೊ ಇವರು ಇಬ್ಬರು ತಂದೆ ತಾಯಿ, ನಮ್ಮ ಅತ್ತೆ ಮಾವ ಇಬ್ಬರು ಇಲ್ಲದೆ ಇರೋ ಕಾರಣ ನಾವು ಲಾಸ್ಟ್ ಎಂಗೇಜ್ಮೆಂಟ್ ವ್ಲಾಗಲ್ಲಿ ನಾವೇ ಶಾಸ್ತ್ರಕ್ಕೆ ಕೂತಿರೋದು ಅಂತ ಹೇಳಿದ್ದೀನಿ. ಸೊ ಹೀಗೆ ಅವ್ರಿಗೂ ಆಸೆ ಇರುತ್ತೆ, ಮಕ್ಕಳಿಗೆ ಹೇಗೆಲ್ಲ ಮದುವೆ ಮಾಡಬೇಕು ಅಂತ ಆಸೆ ಇರುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಎಲ್ಲ ನಮ್ಮ ಇಚ್ಛೆಯಂತೆ ಏನೂ ನಡೆಯಲ್ಲ, ಎಲ್ಲ ದೇವ್ರ ಇಚ್ಛೆಯಂತೆ ನಡೆಯೋದು.
ಎಲ್ಲ ಮಕ್ಳಿಗೂ ಮದುವೆ ಮಾಡಿದ್ರು ನಮ್ಮ ಮಾವ ಇದ್ದಾಗ. ಇಬ್ಬರು ಹೆಣ್ಮಕ್ಳಿಗೂ ಮದುವೆ ಮಾಡಿದ್ರು ಮಾವ ಇದ್ದಾಗ. ಸೊ ಮಾವ ತೀರ್ಕೊಂಡ್ಮೇಲೆ 3 ಜನಕ್ಕೆ ಮದುವೆ ಆಯಿತು. ಒಟ್ಟು 5 ಜನ ಇವರು ಮಕ್ಕಳು. ಸೊ ಇವಾಗ ಲಾಸ್ಟ್ ಮಗನಿಗೆ ತಂದೆ ತಾಯಿ ಇಬ್ಬರೂ ಇಲ್ಲ ಅನ್ನೋ ಥರ ಆಗೋಯ್ತು. ಸೊ ಅದೊಂದು ತುಂಬ ಬೇಜಾರಾಗುತ್ತೆ. ಸೊ 4 ಜನ ಮಕ್ಳಿಗೂ ಅಟ್ಲೀಸ್ಟ್ ಒಬ್ಬೊಬ್ರು ಇದ್ರಾದರೂ ಒಂಥರ ಖುಷಿ ಇರುತ್ತೆ. ನಮ್ಮ ಮದುವೆ ಆದಾಗ ನಮ್ಮ ಅತ್ತೆ ಇದ್ದರು. ಸೊ ನಮ್ಮ ಇನ್ನೊಬ್ಬರು ನಾದಿನಿ ಮದುವೆ ಆದಾಗ ಅತ್ತೆ ಇದ್ದರು. ಸೊ ಫಸ್ಟು ಇಬ್ಬರು ಮದುವೆ ಆದಾಗ ನಮ್ಮ ಮಾವ, ಅತ್ತೆ ಮಾವ ಇಬ್ಬರು ಇದ್ದರು. ಸೊ ಹಾಗೆ ಈಗ ನನ್ನ ಮೈದ ಲಾಸ್ಟು ಅವನೇ ಐದನೇವನು. ಸೊ ಅವನ ಮದುವೆ ಆಗುವಾಗ ಇಬ್ಬರೂ ಇಲ್ವಲ್ಲ, ಸೊ ಅದೊಂದು ತುಂಬ ಬೇಜಾರಾಗುತ್ತೆ. ಇವಾಗ ಏನೂ ಮಾಡೋಕ್ಕಾಗಲ್ಲ. ಸೊ ಅವ್ರ ಸ್ಥಾನದಲ್ಲಿ ನಿಂತ್ಕೊಂಡು ಅಣ್ಣ ಅತ್ತಿಗೆಯಾಗಿ ಇವಾಗ ನಾವೇ ಅವರ ಒಂದು ಕರ್ತವ್ಯನ ನೆರವೇರಿಸ್ಬೇಕಾಗತ್ತೆ. ಸೊ ಹಾಗೆ ನಮ್ಮ ಮನೆಯವರು ಕೂಡ ಫ್ರೆಶಪ್ ಆಗಿ ಬಂದರು, ಅವ್ರಿಗೂ ಕೂಡ ಆರತಿ ಕೊಟ್ಟು ಫೈನಲಿ ಈ ರೀತಿ ಪೂಜೆ ಮಾಡಿದ್ದೆ. ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಶಾಮಂತಿಗೆ ಹೂವು ಮತ್ತು ರೋಸ್ ಹೂವು ಇದ್ಬಿಟ್ರೆ ದೇವ್ರ ಮನೆಗೆ ಇನ್ಯಾವ ಹೂವು ಅಲಂಕಾರನೂ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಸೊ ಮಾಮೂಲಿ ಮಲ್ಲಿಗೆ ಮಳ್ಳೆ ಅದೊಂಥರ ಅಲಂಕಾರ ಆದರೆ, ಸೊ ಈ ಶಾವಂತಿಗೆ ಹೂವು ಮತ್ತು ರೋಸ್ ಹೂವಲ್ಲಿ ಅಲಂಕಾರ ಮಾಡೋದೇ ಒಂಥರ ಖುಷಿ ಕೊಡುತ್ತೆ. ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಆ ಪೂಜೆ ಎಲ್ಲ ಆದಮೇಲೆ ಸಂಜೆ ಅವ್ರು ಬಂದಮೇಲೆ ನಾನು ಟೀ ಮಾಡ್ತೀನಿ. ಸೊ ಅವ್ರು ಬರೋವರೆಗೂ ನಾನು ಟೀ ಏನೂ ಮಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ಅವರು ಬರ್ತಾರೆ. ಸೊ ಇಬ್ರಿಗೂ ಒಟ್ಟಿಗೆ ಮಾಡೋಣ ಅಂಥೇಳಿ ನಾನು ಟೀ ಏನೂ ಮಾಡಿರಲ್ಲ. ಸೊ ಪ್ರತಿದಿನ ಒಂದು 6:30 7 ಗಂಟೆ ಆಗುತ್ತೆ ನಾವು ಟೀ ಕುಡಿಯೋದು. ಸೊ ಅವರಿಗೆ ಟೀನ ಮಾಡಿಕೊಡ್ತಾಯಿದ್ದೀನಿ. ಈಗ ಪೂಜೆ ಎಲ್ಲ ಆಯಿತು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಟೀ ಬೇಯಕ್ಕಿಟ್ಟಿದ್ದೀನಿ. ಸೊ ಇವಾಗ ಟೀನೂ ಕೂಡ ಆಯಿತು. ಅದನ್ನು ಸೋಸ್ಕೊಂಡು ಹೋಗಿ ಯಜಮಾನ್ರಿಗೆ ಕೊಡಬೇಕು. ಸೊ ಹಾಗೆ ಇದು ಸೋಮವಾರ ನಾನು ಇಷ್ಟೇ ವ್ಲಾಗ್ ಮಾಡ್ಕೊಂಡಿದ್ದು. ಅವತ್ತು ಮತ್ತು ಸಾಂಬಾರೆಲ್ಲ ಮಾಡಿದೆ. ಸೊ ನಾನು ವೀಡಿಯೋ ಮಾಡ್ಕೊಳ್ಳೋದು ಸ್ವಲ್ಪ ಮರ್ತೋಗ್ತೀನಿ, ಯಾಕೆಂದರೆ ಇವಾಗ ರೆಗ್ಯುಲರ್ ವೀಡಿಯೋ ಮಾಡ್ತಾಯಿಲ್ವಲ್ಲ, ಅದು ಸ್ವಲ್ಪ ಸ್ವಲ್ಪ ಹಾಗಾಗಿ ಮರ್ತೋಗಿರುತ್ತೆ. ನೈಟು ಊಟಕ್ಕೆ ಮಸೊಪ್ಪು ಸಾರು ಮತ್ತು ಮುದ್ದೆನ ಮಾಡ್ಕೊಂಡಿದ್ದೆ. ಸೊ ಅದು ವೀಡಿಯೋನೇ ಮಾಡಿಲ್ಲ, ಅದು ಮರ್ತೋಗಿದ್ದೀನಿ. ಸೊ ಒಂದು ಸಂಜೆ ವ್ಲಾಗ್ನು ಫುಲ್ ಕಂಪ್ಲೀಟಾಗಿ ಮಾಡೋಣ ಅಂತ ನಾನು ಸ್ಟಾರ್ಟ್ ಮಾಡಿದ್ದು, ಬಟ್ ಅದಾಗಲೇ ಇಲ್ಲ. ಸರಿ, ಅದನ್ನು ನೆಕ್ಸ್ಟ್ ಡೇಗೂ ನಾನು ಕಂಟಿನ್ಯೂ ಮಾಡಿದ್ದೀನಿ. ಈಗ ಟೀ ಎಲ್ಲ ಆಯಿತು. ಈಗ ಟೀನೂ ಕೂಡ ಸೋಸಿದ್ದಾಯಿತು. ಸೊ ಇವಾಗ ತೊಗೊಂಡೋಗಿ ನಮ್ಮ ಮನೆಯವ್ರಿಗೆ ಕೊಡಬೇಕು. ಸೊ ಒಂಥರ ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಟೀ ಕುಡಿಯೋದು ಒಂಥರ ಖುಷಿ ಇರುತ್ತೆ. ಬೆಳಗ್ಗೆಯಿಂದ ಅವರು ಡ್ಯೂಟಿಗೆ ಹೋಗಿರ್ತಾರೆ, ನಾನು ಮನೇಲಿ ಒಬ್ಬಳೇ ಇರ್ತೀನಿ. ಸೊ ಬಂದು ಇಬ್ಬರು ಅವನು ಒಂದೊಂದು ಗ್ಲಾಸ್ ಟೀ ಕುಡ್ಕೊಂಡು ಅವ್ರ ಆಫೀಸಲ್ಲಿ ಏನಿದೆ ಏನಿಲ್ಲ, ಸೊ ಅದನ್ನೆಲ್ಲ ಮಾತಾಡಿಕೊಂಡು ಸ್ವಲ್ಪ ಕಿತ್ತಾಡಿಕೊಂಡು. ಸೊ ನಮ್ಮ ಮನೇಲಿ ಹೆಂಗೆ ಅಂದರೆ ಆಲ್ಮೋಸ್ಟ್ ನಾವು ನಿಧಾನವಾಗಿ ಮಾತಾಡೋದಕ್ಕಿಂತ ಆಲ್ಮೋಸ್ಟ್ ಕಿತ್ತಾಡೋದೇ ಜಾಸ್ತಿ ಆಗಿಬಿಟ್ಟಿರುತ್ತೆ. ಕಿತ್ತಾಡೋದೇ ಹೆಚ್ಚು. ಸೊ ಆದರೂ ಕೂಡ ಅದರಲ್ಲಿ ಪ್ರೀತಿನೂ ಕೂಡ ಇರುತ್ತೆ.
ಹಾಗೆ. ಸೊ ಇದು next day vlog. So next day ಒಂದು 4 ಗಂಟೆ ಮೇಲೆ ನನ್ನ ಮಗ ಬಂದನಲ್ವಾ. ಸೊ ಮಂಗಳವಾರ ನನ್ನ ಮಗ ಬಂದ, ಅವನು ಸ್ನ್ಯಾಕ್ಸ್ ಏನಾದ್ರು ಬೇಕು ಅಂತ ಕೇಳ್ತಾ ಇದ್ದ. ಸೊ ಇದು ನೋಡ್ಬೋದು, ಪರಂಗಿ ಹಣ್ಣು ಎಷ್ಟು ದೊಡ್ಡದಿದೆ, ಬಟ್ ಸ್ವೀಟ್ ಅಂತೂ ಒಂಚೂರು ಇರಲಿಲ್ಲ. ಒಂಥರ ಏನಂತಾರೆ, ಸ್ವೀಟೇ ಇಲ್ಲ, ಕಾಯಿ ಕಾಯಿ ಥರ ಒಂಥರ ಟೇಸ್ಟೇ ಇರಲಿಲ್ಲ. ಸೊ ಇದನ್ನು ನೋಡಿ ಇಷ್ಟು ದೊಡ್ಡದು ಬಿಸಾಕಬೇಕಲ್ಲ ಅನ್ನೋ ಇದಕ್ಕೆ ನಾನು ಕಟ್ ಮಾಡಿದೆ, ಬಟ್ ಅದು ಟೇಸ್ಟೇ ಇರಲಿಲ್ಲ, ಒಂಥರ ಇಷ್ಟನೂ ಆಗಲಿಲ್ಲ. ಸೊ ಇನ್ನೇನು ಮಾಡೋಕ್ಕಾಗಲ್ಲ, ಅದನ್ನು ಕಟ್ ಮಾಡಿ ಎಷ್ಟಾಗುತ್ತೋ ಅಷ್ಟು ತಿನ್ನೋಣ ಅಂತ ಹೇಳಿಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಸೊ ನನ್ನ ಮಗ ಸ್ವಲ್ಪ ಸ್ವೀಟ್ ಇದ್ದರೆ ಹಾಗೋ ಹೀಗೋ ತಿಂತಾನೆ, ಸ್ವೀಟ್ ಇಲ್ಲ ಅಂದರೆ ನನ್ನ ಮಗ ತಿನ್ನೋದೇ ಇಲ್ಲ. ಸೊ ನನಗೂ ಕೂಡ ಒಂದು 2 ಪೀಸ್ ತಿಂದೆ. ಸೊ ಆಮೇಲೆ ಯಾಕೋ ಇಷ್ಟ ಆಗಲಿಲ್ಲ, ಬಿಟ್ಬಿಟ್ಟೆ. ಸೊ ಇದನ್ನೆಲ್ಲ ಸುಮ್ಮನೆ ವೇಸ್ಟ್ ಮಾಡಿದ್ದಾಯಿತು, ಮತ್ತು ಹಸುಗೆ ಹಾಕಿದ್ದಾಯಿತು. ಬಟ್ ಈ ಥರ ನಾವು ಟೇಸ್ಟ್ ನೋಡಿ ತರೋಕ್ಕಾಗಲ್ಲ ಅಲ್ವಾ ಹಣ್ಣುಗಳೆಲ್ಲ. ಈ ರೀತಿ ಒಂದೊಂದು ಸಲ ಮೋಸ ಆಗುತ್ತೆ. ಬಟ್ ಇದಂತೂ ಸ್ವೀಟೇ ಇರಲಿಲ್ಲ, ಇದು ಕಾಯಿ ಇದ್ದಾಗ ತಂದಿದ್ದು. ಸರಿ ಹಣ್ಣಾಗಲಿ ಅಂದ್ಬಿಟ್ಟು ನಾನು ಒಂದು 2-3 ದಿವಸ ಹಾಗೆ ಇಟ್ಟಿದ್ದೆ, ಹಣ್ಣಾದಮೇಲೆ ಚೆನ್ನಾಗಿರುತ್ತೆ ತಿನ್ನೋಣ ಅಂತ. ಬಟ್ ತುಂಬ ಡಿಸಪಾಯಿಂಟ್ ಆಯಿತು. ಇಷ್ಟು ದೊಡ್ಡ ಹಣ್ಣು ನಾನು ಬಿಸಾಕೋಕ್ಕೂ ಮನಸ್ಸಿಲ್ಲ, ಸೊ ಹಸುಗೆ ಹಾಕೋಕ್ಕೂ ಮನಸ್ಸಿಲ್ಲ. ನೋಡೋಣ ಒಂದು ಕಟ್ ಮಾಡೋಣ ಅಂತ ಹೇಳಿಬಿಟ್ಟು ಕಟ್ ಮಾಡಿದೆ, ಬಟ್ ಸ್ವೀಟ್ ಇಲ್ಲ. ಸೊ ಒಂದೆರಡು ಪೀಸ್ ತಿಂದ್ಬಿಟ್ಟು ಮತ್ತೆ ಹಸುಗೆ ಹಾಕ್ಬಿಟ್ಟೆ. ಏನು ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಫೈನಲಿ ಇದನ್ನು ಕಟ್ ಮಾಡ್ಕೊಂಡು ತಿಂದಾಯಿತು. ಇನ್ನು ನೈಟು, ಮಂಗಳವಾರ ನೈಟು ಊಟಕ್ಕೆ ಸಾಂಬಾರು ನಾನು ಸೋಮವಾರ ಮಸೊಪ್ಪು ಮಾಡಿದ್ದೆ ಅಂತ ಹೇಳಿದ್ನಲ್ವ, ಸೊ ಅದೇ ಸಾಂಬಾರಿತ್ತು. ಸೊ ಇವಾಗ ಅದೇ ಸಾಂಬಾರಿಗೆ ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ, ರೈಸು ಮತ್ತು ಎಗ್ಗಿತ್ತು ಮನೇಲಿ, ಒಂದು 4-5 ಎಗ್ಗಿತ್ತು. ಸೊ ಎಗ್ ಹಾಕ್ಬಿಟ್ಟು ಎಗ್ ಬುರ್ಜಿ ಮಾಡಿ ಕೊಡ್ತಾಯಿದ್ದೀನಿ. ಸೊ ಡೈಲಿ ಏನು ನಾಷ್ಟ ಮಾಡೋದು, ಏನು ಅಡುಗೆ ಮಾಡೋದು, ಸಂಜೆ ಏನು ಅಡುಗೆ ಮಾಡೋದು, ನೈಟ್ ಡಿನ್ನರ್ ಏನು ಮಾಡೋದು, ಇದೇ ಒಂದು ತಲೆನೋವಾಗಿರುತ್ತೆ. ಹಾಗಾಗಿ ಈಗ ಸೊಪ್ಪು ಸಾರು ಇತ್ತಲ್ವ, ಸಾಂಬಾರೇನು ಮಾಡಲ್ಲ ಅಂತ ಹೇಳಿದ್ದಕ್ಕೆ ಒಂದು 4-5 ಮೊಟ್ಟೆ ಇತ್ತು. ಸರಿ ಆ ಮೊಟ್ಟೆಗೆ ಚಪಾತಿ ಹಾಕ್ಬಿಡು ಅಂತ ಹೇಳಿಬಿಟ್ಟು ಹೇಳಿದ್ರು. ಸೊ ಹಂಗಾಗಿ ಇವಾಗ ಚಪಾತಿ ಹಾಕ್ತಾಯಿದ್ದೀನಿ. ಇವತ್ತು ಮಂಗಳವಾರ. ಸೊ ಇವತ್ತು ಡಿನ್ನರ್ಗೆ ಚಪಾತಿ, ಎಗ್ ಬುರ್ಜಿ ಮತ್ತು ರೈಸು ಮತ್ತು ಮಸೊಪ್ಪು ಸಾರು ತುಂಬ ಚೆನ್ನಾಗಿತ್ತು. ಸೊ ಹಾಗೆ ಸ್ನೇಹಿತರೆ, ಈ ಒಂದು ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇವಾಗ ಒಂದು ಕಡೆ ಚಪಾತಿ ಎಲ್ಲ ಒತ್ತಿಟ್ಟಿದ್ದೀನಿ. ಸೊ ಇವಾಗ ಬೇಯಿಸಬೇಕು. ನಾನು ಹಾಗೆ ಒಂದು ಸಲ ಎಲ್ಲನೂ ಒತ್ತಿಟ್ಕೊಂಡ್ಬಿಡ್ತೀನಿ, ಆಮೇಲೆ ಪಟ ಪಟ ಅಂತ ಬೇಯಿಸಿ ಕೊಡ್ಬೋದು. ಸೊ ಹಿಂದಿಂದನೇ ನಾವು ಚಪಾತಿ ಬೇಯಿಸಿ ಬಿಸಿ ಬಿಸಿ ಹಾಕ್ಕೊಡ್ಬೋದು. ಸೊ ನಾವು ಅಲ್ಲೇ ಒತ್ಕೊಂಡು ಅಲ್ಲೇ ಮಾಡ್ತೀವಿ ಅಂದರೆ ಆಗಲ್ಲ. ಸೊ ಒತ್ತಿಟ್ಕೊಬಿಟ್ರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ನೋಡ್ಬೋದು, ಒಂದು ನಾಲ್ಕೇನೋ ಇತ್ತು ಮೊಟ್ಟೆ ಅಷ್ಟೇ. ಸಾಂಬಾರು ಇತ್ತಲ್ವ, ಸೊ ಅದ್ರ ಜೊತೆಗೆ ನಂಚ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಮಾಡಿದ್ದು. ಸೊ ಚಪಾತಿಗೂ ಆಗುತ್ತೆ ಅಂತ ಅದ್ರ ಜೊತೆಗೆ ಮಸೊಪ್ಪು ಸಾಂಬಾರು ಕೂಡ ಹಾಕಿ ಕೊಡ್ತಾಯಿದ್ದೀನಿ. ಸೊ ತುಂಬ ಚೆನ್ನಾಗಿತ್ತು ಮಸೊಪ್ಪು, ಬಾಯಿ ಬಸಳೆ ಸೊಪ್ಪು ಹಾಕಿ ಮಸೊಪ್ಪು ಸಾರು ಮಾಡಿದ್ದೆ. ಸೊ ತುಂಬ ಚೆನ್ನಾಗಾಗಿತ್ತು. ಬಾಯಿ ಬಸಳೆ ಸೊಪ್ಪು ಬಾಯಿ ಹುಣ್ಣಾಗಿರೋರಿಗೆ ಮತ್ತು ತುಂಬ ಹೀಟಾಗಿ ಬಾಯೆಲ್ಲ ಗಾಯ ಆಗಿರುತ್ತಲ್ಲ, ಸೊ ಅಂಥವ್ರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಬಾಯಿ ಬಸಳೆ ಸೊಪ್ಪು. ಅಮ್ಮ ಬಾಯಿ ಬಸಳೆ ಸೊಪ್ಪು ಕೊಟ್ಟಿದ್ದರು, ಅದರಲ್ಲಿ ನಾನು ಸೋಮವಾರ ಸಾಯಂಕಾಲ ಸಾಂಬಾರು ಮಾಡಿದ್ದು, ಬಟ್ ಇವತ್ತು ಮಂಗಳವಾರ ಸಾಯಂಕಾಲನೂ ಅದೇ ಸಾಂಬಾರು ತಿಂತಾಯಿದ್ದೀವಿ. ಸೊ ಹಾಗೆ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ DAILYVLOG. So ಈ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು, ಇಷ್ಟ ಆಯಿತಾ ಇಲ್ವಾ? ಸೊ ನೋಡಿ, ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ಇನ್ನಷ್ಟು ಜನರಿಗೆ ಶೇರ್ ಮಾಡಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗಿದ್ದರೆ ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ ಸ್ನೇಹಿತರೆ. Thank you, thanks for watching, bye.